ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಶಿಶುಪಾಲನು ಯುದ್ಧಕ್ಕೆ ನಿಂತೊಡನೆ ಉತ್ಪಾತಗಳು ಕಾಣಿಸಿದುದು, ನಾರದನು ಅವುಗಳ ಫಲವನ್ನು ಧರ್ಮರಾಜನಿಗೆ ವಿವರಿಸಿದುದು ಎಂಬ ಅರವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯರಾಜ, ಶಿಶುಪಾಲನು ಯುದ್ಧ ಸನ್ನಾಹದಿಂದ ನಿಂತಿರುವುದನ್ನು ನೋಡಿ ಧರ್ಮರಾಜನು ಆಗ ತನ್ನ ಸಮೀಪದಲ್ಲಿದ್ದ ನಾರದನನ್ನು ಕುರಿತು ಹೀಗೆಂದು ಪ್ರಶ್ನೆ ಮಾಡುವನು. ಓ ಮಹರ್ಷಿ, ಮೂರು ಲೋಕಗಳಲ್ಲಿಯೂ ನಿನಗೆ ತಿಳಿಯದಿರುವುದು ಒಂದೂ ಇಲ್ಲ. ಈಗಲಾದರೂ ರಾಜರಿಗೆ ನಾಚಕ ನಾಶ ಸೂಚಕಗಳಾದ ನಾನಾ ಬಗೆಯ ಉತ್ಪಾತಗಳು, ಅಪಶಕುನಗಳು ಭೂಮಿಯಲ್ಲಿಯೂ ಅಂತರಿಕ್ಷದಲ್ಲಿಯೂ ಕಾಣಿಸುತ್ತಿವೆ. ಇವುಗಳ ಫಲವೇನೆಂದು ನಿನ್ನಿಂದ ಕೇಳಬೇಕೆಂದು ಇರುವೆನು ಎಂದನು. ಆಗ ನಾರದನು, ಓ ಧರ್ಮಪುತ್ರ, ಗ್ರಹಗಳ ಗತಿಯು ವಿಚಿತ್ರವಾದುದು. ಗ್ರಹಶಾಸ್ತ್ರಗಳನ್ನು ಬಲ್ಲವರು ಅವುಗಳ ಶಕ್ತಿಯನ್ನು, ಅವುಗಳ ಸಂಚಾರ ಮಾರ್ಗವನ್ನು ಮತ್ತು ಅವುಗಳ ಸೇರುವಿ ಸೇರುವಿಕೆ, ಉಚ್ಚಗತಿ, ಆರೋಹಣ ಅವರೋಹಣಗಳು ಇವು ಒಂದಕ್ಕೊಂದು ಎದಿರಾಗಿ ಹೋಗುವುದು, ಅವು ನೆಲದಪ್ಪಿ ನಡೆಯುವುದು, ಅವು ಕಣ್ಣಿಗೆ ಕಾಣಿಸಬೇಕಾದ ಸ್ಥಳದಲ್ಲಿ ಅಥವಾ ಕಾಲದಲ್ಲಿ ಕಾಣಿಸದಿರುವುದು, ಕಾಣಬಾರದ ಸಂದರ್ಭಗಳಲ್ಲಿ ಕಾಣಿಸುವುದು, ಇವುಗಳ ಅವುಗಳ ಹಾನಿ ವೃದ್ಧಿಗಳು, ಅವುಗಳ ವಿಕಾಸ, ಅವುಗಳ ಬಣ್ಣ, ಸ್ಥಾನ, ಅವುಗಳ ಬಲ ಬಲಗಳು, ಇವುಗಳನ್ನೆಲ್ಲ ಚೆನ್ನಾಗಿ ಪರೀಕ್ಷಿಸಿ ಫಲ ಫಲಗಳನ್ನು ತಿಳಿಯುವುದು. ದೈವಿಕಗಳಾದ ಉತ್ಪಾತಗಳಲ್ಲಿ ಭೂಮಿಯಲ್ಲಿ ಕಾಣಿಸತಕ್ಕವು ಮೊದಲು, ಆಕಾಶದಲ್ಲಿ ಗೋಚರಿಸತಕ್ಕವುಗಳು ಆಮೇಲೆಯೂ ತಲೆದೋರುವವು. ಸೂರ್ಯನು ಪಶ್ಚಿಮದಲ್ಲಿ ಇರುವಾಗ ಪದಾರ್ಥಗಳ ನೆರಳು ಅದಕ್ಕಿದಿರಾಗಿ ಪೂರ್ವದ ಕಡೆಗೆ ತಿರುಗದಿದ್ದರೆ ಅದು ಅಪಜಯಕ್ಕೆ ಸೂಚಕವು. ಗ್ರಾಮಗಳಲ್ಲಿರುವ ಪ್ರಧಾನ ವೃಕ್ಷಗಳ ನೆರಳು ಬಿಸಿಲಿಲ್ಲದಿದ್ದಾಗಲೂ ಪ್ರತಿಬಿಂಬದಂತೆ ಸ್ಪಷ್ಟವಾಗಿ ಕಾಣಿಸಿದರೆ ಅದು ಒಂದು ಭಯ ಸೂಚಕವು. ಮತ್ತು ಅಂತಹ ಪ್ರಧಾನ ವೃಕ್ಷಗಳಲ್ಲಿ ಅಕಾಲದಲ್ಲಿ ಎಲೆಗಳೆಲ್ಲ ಉದುರಿ ಅಥವಾ ಅಕಸ್ಮಾತ್ತಾಗಿ ಎಲೆ ಚಿಗುರುಗಳೊಂದು ಇಲ್ಲದೆ ಒಣಗಿದರೆ ಅದು ನಾಶವನ್ನು ಸೂಚಿಸುವುದು. ಇದಕ್ಕೆ ವಿರುದ್ಧವಾಗಿ ಅಂತಹ ಪ್ರಧಾನ ವೃಕ್ಷಗಳಲ್ಲಿ ಎಲೆ ಚಿಗುರು ಮುಂತಾದವೆಲ್ಲ ಚೆನ್ನಾಗಿ ಬೆಳೆದು ಆ ಮರಗಳು ಹುಲುಸಾಗಿ ವೃದ್ಧಿ ಹೊಂದಿದಂತೆ ಕಾಣಿಸಿದರೆ ಆಗ ಅದು ಆ ಗ್ರಾಮದ ಕ್ಷೇಮಕ್ಕೆ ಸೂಚಕವು. ಒಂದು ಹೂವಿನಲ್ಲಿ ಬೇರೊಂದು ಹೂವಾಗಲಿ, ಒಂದು ಹಣ್ಣಿನೊಳಗೆ ಮತ್ತೊಂದು ಹಣ್ಣಾಗಲಿ ಸೇರಿ ಬೆಳೆದಂತೆ ಕಾಣಿಸಿದರೆ ಅದರಿಂದ ರಾಜನಿಗಾಗಲಿ ರಾಜ ಸಮಾನನಿಗಾಗಲಿ ಮರಣವು ನಿಶ್ಚಯವು.
ವಸಂತ ಋತು, ವರ್ಷ ಋತು, ಹೇಮಂತ ಋತು, ಶರದೃತುಗಳೆಂಬ ಆಯಾ ಋತುಭೇದಗಳಲ್ಲಿ ಹುಟ್ಟಬೇಕಾದ ಫಲ ಪುಷ್ಪಗಳು ಅಕಾಲ ಆ ಕಾಲವನ್ನು ಬಿಟ್ಟು ಅಕಾಲದಲ್ಲಿ ಕಾಣಿಸಿದರೆ ಅದು ರಾಜ್ಯಕ್ಕೆ ಕ್ಷೋಭೆಯನ್ನು ಸೂಚಿಸುವುದು. ನದಿಗಳಲ್ಲಿ ಅಕಾಲ ಪ್ರವಾಹವು ಕಾಣಿಸಿದರೆ ಅದು ಮಹಾಭಯಕ್ಕೆ ಸೂಚಕವು. ಅರಳಿ ಮುಂತಾದ ಪವಿತ್ರ ವೃಕ್ಷಗಳು ಜನಗಳಿಂದ ಪೂಜಿಸಲ್ಪಟ್ಟಿದ್ದರು ಇಲ್ಲದಿದ್ದರು ಇದ್ದಕ್ಕಿದ್ದ ಹಾಗೆ ಬಿರುಗಾಳಿಯಿಂದ ಅಥವಾ ಬೇರೆ ಕಾರಣಗಳಿಂದ ಮುರಿಯಲ್ಪಟ್ಟರು, ಬಗ್ಗಿಸಲ್ಪಟ್ಟರು ಅದು ಮುಂದೆ ಬರಬಹುದಾದ ಅಗ್ನಿ ಭಯಕ್ಕೂ ವಾಯು ಭಯಕ್ಕೂ ಸೂಚಕವು. ಅಥವಾ ಆ ಗ್ರಾಮದಲ್ಲಿ ಪ್ರಧಾನನಾದವನು ಸಾಯುವನು. ದಿಕ್ಕುಗಳು ಉರಿಯುವಂತೆ ಕಾಣಿಸಿದರೆ ಅದು ರಾಜರ ಹಾನಿಗೆ ಸೂಚಕವು. ದೊಡ್ಡದೊಂದು ಮರವನ್ನು ಕಡಿದು ಕೆಡಹುವಾಗ ಅದು ಮಹಾಧ್ವನಿಯೊಡನೆ ಬಿದ್ದರೆ ಅದರೊಡನೆ ರಾಜ್ಯವು ಬಿದ್ದು ಹೋಗುವುದೆಂದು ಹೇಳುವರು. ಆದುದರಿಂದ ದೊಡ್ಡ ಮರವನ್ನು ಆ ರೀತಿಯಾಗಿ ಕಡಿದು ಕೆಡಹಬಾರದು. ಹಸಿಯ ಮರವನ್ನು ಒಬ್ಬನು ಕಡಿಸಿ ಹಾಕಿದರೆ ಅದನ್ನು ಕಡಿಸಿದವನು, ಕಡಿದವನು, ಆ ಮರದ ಸ್ವಂತಗಾರನು, ಈ ಮೂವರಿಗೂ ಹಾನಿಯುಂಟು. ದೇವತಾ ವಿಗ್ರಹಗಳನ್ನು ಎತ್ತಿ ಹಾಕುವುದು, ಮಂಟಪಗಳನ್ನು ಕೆಡಹುವುದು, ಬೆಟ್ಟಗಳು ನಡುಗುವುದು, ಇವೆಲ್ಲ ಜನಗಳ ಹಾನಿಗೆ ಸೂಚಕಗಳು. ರಾತ್ರಿಯಲ್ಲಿ ಇಂದ್ರಧನುಸ್ಸನ್ನು ಕಂಡರೆ ಅದರಿಂದ ಮಹಾಭಯವುಂಟು. ಆದರೆ ಅದನ್ನು ನೋಡಿದವನಿಗೆ ಮಾತ್ರವಲ್ಲದೆ ಇತರರಿಗೇನು ಅದರಿಂದ ಹಾನಿಯಿರದು. ರಾತ್ರಿಯಲ್ಲಿ ಇಂದ್ರಧನುಸ್ಸನ್ನು ಕಂಡವನು ಒಡನೆಯೇ ಆ ದೇಶವನ್ನು ಬಿಟ್ಟು ಹೋಗಬೇಕು. ಮತ್ತು ದೇವತಾ ಪ್ರತಿಮೆಗಳು ಇದ್ದಕ್ಕಿದ್ದ ಹಾಗೆ ಆಡುವುದು, ಹಾಡುವುದು, ನಗುವುದು, ಕೂಗುವುದು, ಕಣ್ಣು ಬಿಟ್ಟು ತೆರೆಯುವುದು, ಇಂತಹ ಚೇಷ್ಟೆಗಳೇನಾದರೂ ಅವುಗಳಲ್ಲಿ ಕಂಡರೆ ಆ ದೇಶಕ್ಕೆ ಹಾನಿಯು ನಿಶ್ಚಯವು. ಕಲ್ಲುಗಳು ನೀರನ್ನು ಜ ಕಾರಿದರೆ, ಹಾಗೆಯೇ ಬೇರೆ ಯಾವುದಾದರೂ ವಿಪರೀತಗಳು ಕಾಣಿಸಿದರೆ ಅದು ಭಯಸೂಚಕವು. ಅದರಿಂದ ಪ್ರಧಾನ ಮನುಷ್ಯನಾಗಲಿ ಸಪರಿವಾರನಾದ ರಾಜನಾಗಲಿ ಮೃತಿ ಹೊಂದುವನು. ರಾಜ ದೇಶದಲ್ಲಿ ವ್ಯಾಧಿಗಳು ಉಂಟಾಗುವವು, ರಾಜ್ಯದಲ್ಲಿ ಕ್ಷೋಭೆಯುಂಟಾಗುವುದು. ದೇವಾಲಯಗಳು, ಅರಮನೆಗಳು, ಬೊಕ್ಕಸ, ಆಯುಧಶಾಲೆ ಅವುಗಳಲ್ಲಿ ಜೇನುಗಳು ಗೂಡು ಕಣ್ ಗೂಡನ್ನು ಕಟ್ಟಿದರೆ ಆ ದೇಶದ ದೇಶವನ್ನು ಬಲಾಢ್ಯರಾದ ಶತ್ರುಗಳು ನಾಶ ಮಾಡುವರು. ಇಲ್ಲವೇ ಆ ದೇಶಕ್ಕೆ ಆಕಸ್ಮಿಕ ಭಯವೇನಾದರೂ ಸಂಭವಿಸುವುದು. ಗಿಡಗಳಿಂದಾಗಲಿ, ಆನೆಯ ದಂತದ ಕೊನೆಯಿಂದಾಗಲಿ, ಎತ್ತಿನ ಕೊಂಬಿನಿಂದಾಗಲಿ ರಕ್ತವು ಜಿನುಗಿದರೆ ಆ ಮೂರರಿಂದ ಕ್ರಮವಾಗಿ ದೇಶಕ್ಕೆ ಹಾನಿಯು, ರಾಜ್ಯ ಕ್ಷೋಭೆಯು, ಗೋಬ್ರಾಹ್ಮಣರಿಗೆ ನಾಶವು ಉಂಟಾಗುವುದೆಂದು ಹೇಳುವರು. ಓ ಯುಧಿಷ್ಠಿರ, ರಾಜನ ಛತ್ರವು ಕೆಳಗೆ ಬಿದ್ದು ಹೋದರೆ ಆ ರಾಜನು ಅವನ ರಾಜ್ಯವು ಒಡನೆಯೇ ನಾಶ ಹೊಂದುವುದು. ದೇವಾಲಯಗಳಲ್ಲಿ, ಅರಮನೆಗಳಲ್ಲಿ, ಆನೆಗಳನ್ನು ಕಟ್ಟುವ ಸ್ಥಳಗಳಲ್ಲಿ, ಈ ಮೂರು ಕಡೆಗಳಲ್ಲಿ ಏನಾದರೂ ಆಕಸ್ಮಿಕ ವಿಕಾರಗಳುಂಟಾದರೆ ಆ ದೇಶಕ್ಕೂ ಆ ರಾಜನಿಗೂ ಆ ಊರಿಗೂ ಹಾನಿಯುಂಟಾಗುವುದು. ಅಲ್ಲಿ ಅನಾವೃಷ್ಟಿಯು ದುರ್ಭಿಕ್ಷವೂ ಕಾಣಿಸುವುದು. ಮನೆಯೊಳಗಿನ ವಿಗ್ರಹಗಳಿಗೆ ಕೈ ಮುರಿದು ಹೋದರೆ ಅದರಿಂದ ಗೃಹಸ್ಥರಿಗೆ ಹಾನಿಯು. ಆ ವಿಗ್ರಹಗಳ ಆಯುಧವು ಮುರಿದು ಬಿದ್ದರೆ ಆ ದೇಶದ ಸೇನಾಪತಿಯು ಮೃತನಾಗುವನು. ಹೊಸದಾಗಿ ತಂದಿಟ್ಟ ದೇವತಾ ವಿಗ್ರಹವು ತಂದು ಆರು ತಿಂಗಳೊಳಗಾಗಿ ಇದ್ದ ಸ್ಥಳದಲ್ಲಿ ಕಾಣದೆ ಹೋದರೆ ಆ ನಗರವನ್ನು ರಾಜನು ಒಡನೆಯೇ ಬಿಟ್ಟು ಬಿಡಬೇಕು. ಭೂಮಿಯು ಒಡೆದು ಹೋದರೂ, ಭೂಮಿಯಿಂದ ಒಂದು ದೊಡ್ಡ ಶಬ್ದವಾದರೂ, ಅದರ ಒಂದು ಭಾಗವು ಆಕಸ್ಮಿಕವಾಗಿ ಮುರಿದು ಬಿದ್ದರೂ ರಾಜನು ಸಾಯುವನು, ರಾಷ್ಟ್ರವು ನಷ್ಟವಾಗುವುದು. ಏಣಿ ಪದಗಳು, ನಾಗರ ಹಾವುಗಳು, ನೀರು ಹಾವು, ದೀಪಿಕವೆಂಬಿ ಸರ್ಪಜಾತಿಗಳನ್ನು ಯಾವುದಾದರೂ ಒಂದು ಕಪ್ಪೆಯು ನುಂಗುವುದನ್ನು ಕಂಡರೆ ಆ ದೇಶದ ರಾಜನಿಗೆ ನಾಶವು. ಅನ್ನಕ್ಕೆ ಬೇರೊಂದನ್ನು ಸೇರಿಸದೆಯೂ ಪಕ್ವ ಮಾಡದೆಯೂ ಇದ್ದಾಗ ಇದ್ದಕ್ಕಿದ್ದ ಹಾಗೆ ಅದು ಉಬ್ಬಿ ಅಧಿಕವಾದರೆ ಅದರಿಂದ ರಾಜನು ರೋಗಿಷ್ಠನಾಗುವನು, ಕೆಲವು ವೇಳೆ ಸಾಯುವನು. ಅಂತಹ ಅನ್ನವನ್ನು ಅವನು ಭುಜಿಸಬಾರದು. ಕೆರೆ ಮೊದಲಾದ ಜಲಾಶಯಗಳಲ್ಲಿ ನೀರು ಹೆಚ್ಚಿ ಬಂದರು, ವೃಕ್ಷ ಮೊದಲಾದ ಸ್ಥಾವರ ವರ್ಗಗಳಲ್ಲಿ ನೀರು ಹೊರಟರು, ಸ್ತ್ರೀಯರು ಕಾಲಿಲ್ಲದ ಶಿಶುವನ್ನಾಗಲಿ, ಮೂರು ಕಾಲು ಮೂರು ತಲೆ ನಾಲ್ಕು ತೋಳು ಮುಂತಾಗಿ ವಿಕಾರ ರೂಪವುಳ್ಳ ಶಿಶುವನ್ ಶಿಶುಗಳನ್ನಾಗಲಿ ಪ್ರಸವಿಸಿದರು ಆ ದೇಶಕ್ಕೆ ಹಾನಿಯು ನಿಶ್ಚಯವು. ಕುರಿ, ಮೇಕೆ, ಹಂಗ್ ಹೆಂಗಸರು, ಗೋವುಗಳು ಮುಂತಾದ ಯಾವ ಜಾತಿಯಲ್ಲಿಯೇ ಆಗಲಿ ಸ್ವಭಾವಕ್ಕೆ ವಿರುದ್ಧವಾದ ಸಂತಾನವನ್ನು ಕಾಣುವುದೇ ಹಾನಿಸೂಚಕವು. ನದಿಯ ಹಿಂದುಗಡೆಗೆ ಪ್ರವಹಿಸಿದರು, ಇದ್ದಕ್ಕಿದ್ದ ಹಾಗೆ ನದಿಯು ಕಲಗಿದರು, ದಿಕ್ಕುಗಳು ಪ್ರಕಾಶಹೀನವಾದರು, ಇವೆಲ್ಲ ಹಾನಿ ಸೂಚಕಗಳು. ಓ ಧರ್ಮರಾಜ, ಭೂಮ್ಯಾಕಾಶಗಳಲ್ಲಿ ಹುಟ್ಟತಕ್ಕ ಇಂತಹ ಎಲ್ಲ ಉತ್ಪಾತಗಳು, ಶುಭ ಶಕುನಗಳು ಈ ಕೃಷ್ಣನಿಂದಲೇ ಉಂಟಾಗುವುದೆಂದು ತಿಳಿ. ಚಂದ್ರ ಸೂರ್ಯರು, ಗ್ರಹ ನಕ್ಷತ್ರಗಳು, ಅಗ್ನಿ, ವಾಯು, ಭೂಮಿ, ನೀರು ಮುಂತಾದ ಮಹಾಭೂತಗಳು ಇವೆಲ್ಲವೂ ಈ ಕೃಷ್ಣನಿಂದಲೇ ಉತ್ಪನ್ನವಾದವು. ಯಾವ ದೇಶಕ್ಕೆ ಇವನು ಹಾನಿಯನ್ನಾಗಲಿ ವೃದ್ಧಿಯನ್ನಾಗಲಿ ಉಂಟು ಮಾಡಬೇಕೆಂದು ಸಂಕಲ್ಪಿಸುವನು, ಅದಕ್ಕೆ ಮುಂದಾಗಿ ಈ ಸೂಚನೆಗಳನ್ನು ಇವನೇ ಕಾಣಿಸುವನು. ಇವನು ಈಗ ಶಿಶುಪಾಲನಿಗೆ ಬಂದಿರುವ ನಾಶವನ್ನು ಈ ಉತ್ಪಾತಗಳ ಮೂಲಕ ಇವನೇ ನಮಗೆ ತೋರಿಸುತ್ತಿರುವನು. ಇದು ಭೂಮಿಯು ನಡುಗುತ್ತಿರುವುದು, ಗಾಳಿಯು ಅಮಂಗಳ ಸೂಚಕವಾಗಿ ಬೀಸುತ್ತಿರುವುದು, ಸರ್ವಕಾಲ ಪರ್ವಕಾಲವಿಲ್ಲದಿದ್ದಾಗ ರಾಹುವು ಚಂದ್ರನನ್ನು ಹಿಡಿಯುತ್ತಿರುವನು, ಸಿಡಿಲಿನೊಡನೆ ಆಕಾಶದಿಂದ ಉಲ್ಕೆಗಳು ಕೊಂದ್ರೆ ಕೊಳ್ಳಿಗಳು ಬೀಳುತ್ತಿರುವವು, ಗಾಢಾಂಧಕಾರವು ಕವಿಯುತ್ತಿರುವುದು, ಶಿಶುಪಾಲನನ್ನು ಕೊನೆ ಮುಟ್ಟಿಸುವುದಕ್ಕಾಗಿ ಕೃಷ್ಣನ ಉತ್ಸಾಹವು ಹೆಚ್ಚುತ್ತಿರುವುದು ಎಂದನು.
ಜನಮೇಜಯರಾಜ, ನಾರದನು ಹೀಗೆಂದು ಹೇಳಿ ಸುಮ್ಮನಾದನು. ಶಿಶುಪಾಲನು ಕೃಷ್ಣನಿಗೆದಿರಾಗಿ ನಿಂತಾಗ ಈ ಮಹೋತ್ಪಾತಗಳನ್ನು ರಾಜರೆಲ್ಲರೂ ನೋಡಿದರು. ನಾಲ್ಕು ದಿಕ್ಕುಗಳಲ್ಲಿಯೂ ನರಿಗಳು ಅಮಂಗಳ ಧ್ವನಿಯಿಂದ ಊಳಿಟ್ಟವು. ಪರ್ವತಾರಣ್ಯಗಳೊಡನೆ ಭೂಮಿಯು ನಡುಗಿತು. ಶಿಶುಪಾಲನ ಧ್ವಜದ ಮೇಲೆ ರಣಹದ್ದುಗಳು ಬಂದು ಕುಳಿತವು. ಯುದ್ಧಾರಂಭದಲ್ಲಿ ಮಾಂಸಾಹಾರಿ ಮೃಗಪಕ್ಷಿಗಳೆಲ್ಲ ಉತ್ಸಾಹದಿಂದ ಬಂದು ಭಯಂಕರವಾಗಿ ಕೂಗಿದವು. ಕೃಷ್ಣನು ಕೋಪಗೊಂಡೊಡನೆ ಇಂತಹ ದುರ್ನಿಮಿತ್ತಗಳು ಆಕಾಶದಲ್ಲಿಯೂ ಭೂಮಿಯಲ್ಲಿಯೂ ಭಯಂಕರವಾಗಿ ತಲೆದೋರಿದವು. ಇದು ಅರವತ್ತೊಂಬತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.